ಎಲ್ಗೋಯ್ತದಿಲ್ಲೇ? ಅಪ್ಪ ಅಂಗಡಿ ತಗ ಬಾ ಅಂತೂ ಅದಕ್ಕೆ ಹೋಯ್ತೇವ್ನಿ. ಆಯ್ತು ಹೋಗು. ಬರೇ ಇಲ್ಲಿ, ಯೋಚನೆ ಮಾತಾಡ್ಬೇಕು ನಿನ್ ಕುಟೆ. ಚಿನ್ನು, ನಿನ್ನ ತನಕ ಕರಿತಾ ಇರೋದು ಲೇ. ದರ್ದ್ರು ಮುಂಡೇರೇನ, ಅದೇ ಯಾವ ದೇವ್ರಿಗೆ ಮಾಡ್ಸಿದ್ರ ಕಾಣೆ ಗುರ್ಸಟ್ಟಿರು. ನನ್ನ ಮಗಿನ ನನ್ ಕುಟ್ ಮಾತಾಡ್ದಂಗ ಮಾಡ್ಬಿಟ್ರಲ್ಲ. ಕಣ್ಣಿಂಗ್ ಹೋಗ, ನಿಮ್ ಕಣ್ಣಿಂಗ್ ಹೋಗ. ಅಯ್ಯ ಮುಂಡೆ ಮಕ್ಳ, ನಿಮ್ ಬರ್ಬರ್ ಬಂದೋಗ, ನೀವು ಯಾಕೆ ಕೊಟ್ಟೋಗ, ನಿಮ್ ತಿಥಿ ಮಾಡ. ನನ್ನ ಮಗಳನ್ನ ನನ್ ಕುಟೆ ಮಾತಾಡ್ದಂಗ ಮಾಡ್ಬಿಟ್ರಲ್ಲ ಮುಂಡ್ಯಾರ. ಅದು ಯಾವ್ಯಾವ ದೇವ್ರಿಗೆ ಮಾಡ್ಸಿದಿರ್ನೆ ಗುರ್ಸಟ್ಟಿರ? ನಾನು ಎಷ್ಟು ಅಯ್ಯೋ ಅಪ್ಪ ಅಂತೀನಿ, ತಟ್ಟೆ ಕಿಲ್ಬಿಡ್ನೆ ನಿಮಗೆ, ತಟ್ಟೆ ಕಿಲ್ಬಿಡ್ನೆ ಗುರ್ಸಟ್ಟಿರ ನಿಮಗೆ. ನಾನು ಅಯ್ಯೋ ಅಪ್ಪ ಅಂದಿದ್ದು ತಟ್ಟೆ ತರ್ತದೆ ಕಣೆ ನಿಮಗೆ, ನೋಡ್ಕೊಳ್ರಿ ನಿಮಗೆ. ಲೋಪರ್ ಮುಂಡ್ಯಾರ, ಏ ಗುರ್ಸಟ್ಟಿರ, ಏ ಮಾರ್ಕೆಟ್ ಮುಂಡ್ಯಾರ, ನಿಮ್ನ ಜನ್ಮಕ್ ಬೆಂಕಿ ಇಕ್ಕ, ನಿಮ್ ಯೋಗಿತೆಗೆ ಇಷ್ಟು ಬೆಂಕಿ ಇಕ್ಕ, ಮಾರ್ಕೆಟ್ ಬಾಯಲ್ಲಿ ಮುನ್ನಾಕ. ಹಾ ದರ್ದ್ರ ಮುಂಡ್ಯಾರ, ನನ್ನ ಮಗಳಿಗೆ ತಲೆಗೆಡ್ಸ್ಬಿಟ್ರಲ್ಲ, ತಲೆಗೆಡ್ಸ್ಬಿಟ್ರಲ್ಲ ಗುರ್ಸಟ್ಟಿರ. ಎಲ್ಲಿ ಓಪರ್ ಮುಂಡ್ಯಾರ, ನನ್ನ ಮಗಳನ್ನ ನನಗೆ ದೂರ ಮಾಡ್ರಲ್ಲ, ಹಸಿನಿಂದ ಕರ ದೂರ ಮಾಡ್ದಂಗೆ ಮಾಡಿದ್ರಲ್ಲ. ನಿಮ್ಗೆ ಒಳ್ಳೇದದ, ನಿಮಗೆ ಬರ್ಬಾರ್ ಬರೋಕಿಲ್ವಾ? ಅಯ್ಯೋ ಲೋಪರ್ ಮುಂಡ್ಯಾರ, ಬೆಪ್ಪದಿಲ್ಲ ನಿನಗೆ, ಬೆಪ್ಪದಿಲ್ಲ, ಬೊಗಳ್ತಾ ಕೂತಿದೆಯಲ್ಲ, ಯಾಕೆ ಹಿಂಗೆ ಬೊಗಳ್ತಿದ್ದೀನ ನೀನು? ಗುರ್ಸಟ್ಟಿ ಹೋಗೋ ಮನೆ ಹ್ಯಾಳ್ ಮುಂಡೆ, ಹೋಗೋ ಮುಂಡೆ, ಲೋಪರ್ ಮುಂಡೆ, ಹೋಗೋ ಗುರ್ಸಟ್ ಮುಂಡೆ. ಓಣೆ ಓಣೆ ಸಾಕೋಣೆ ನೀನು, ನಿನ್ ಬಾಯಿಗೆ ಮಣ್ಸೂರ್ಯ ಮುಂಡೆ, ನೀನ್ ನಿಗದ್ಕೊಂಡಿಲ್ವಲ್ಲ ಇನ್ನುವೇ. ಇನ್ನು ಭೂಮಿ ಮೇಲೆ ಇರ್ಬೇಕ್ರೆ ನಿನ್ನಂತವಳು, ನಿನ್ನಂತ ಮಾರ್ಗೆಟ್ ಮುಂಡೆರು ಇರ್ಬೇಕನೆ ಭೂಮಿ ಮೇಲೆ. ನಾಚ್ಕಾಯ್ಕೊಣ ನಿನ್ ಜನ್ಮಕ್ಕೆ. ಏ ನಿನ್ ಜನ್ಮಕ್ಕೆ ಇಷ್ಟು ಬೆಂಕಿ ಇಕ್ಕ, ನಿನ್ ಮಾನಕ್ಕೆ ಇಷ್ಟು ಬೆಂಕಿ ಇಕ್ಕ, ನಿನ್ಗೇನು ಕೇಡ್ ಬಂದಿರೋದು? ನಿನ್ ಕೇಡು ಬಾಯಲ್ಲಿ ಮುನ್ನಾಕ. ಏ ತೊಡಗಲ್ ಮುಂಡೆ, ಏ ಕಿತ್ತೋದ್ ಮುಂಡೆ, ಏ ಮಾರ್ಗೆಟ್ ಮುಂಡೆ, ನಿನ್ಗೇನೋ ಕೇಡ್ ಬಂದಿರೋದು ಕುಲ್ಗೆಟ್ ಮುಂಡೆ ನೀನ. ನನ್ನ ಮಗಳನ್ನ ಯಾಕಂದ್ರೆ ನನ್ನ ನೀನು ದೂರ ಮಾಡ್ತಾ ಇದೀರಿ? ನಿಮ್ಗೆ ಒಳ್ಳೇದಾದ್ರೆ ನಿಮಗೆ, ನಿಮಗೆ ಬರ್ಬರ್ ಬರೋಕೆ ನಿಮಗೆ, ನಿಮ್ಗೆ ಮನೆ ತೀರೋಕಿಲ್ವಾ? ನಾನು ಎಷ್ಟು ಅಯ್ಯೋ ಅಪ್ಪ ಅನಿಸ್ತಿದ್ರು. ಅಯ್ಯೋ ಮುಂಡೆ, ದರದ್ರು ಮುಂಡೆ, ನಿನಗೆ ಬರಬಾರ್ದೆ ಬರೋದು ಕಣ್ಣೆ ಮುಂಡೆ. ನಿನಗೆ ನನ್ನ ಮೇಲೆ ಏನು ನಿಂಗೆ ಅಂತ ಕೋಪ ಅಂತ ಜಿದ್ದು? ನಡ ಮುರ್ಕ ಮೂಲೆಯಲ್ಲಿ ಬಿದ್ದಿದಾಗ ಮಾಡಿದ್ನಲ್ಲ ಅದಕ್ಕೆ, ಸೇವೆ ಮಾಡಿದ್ನಲ್ಲ ಅದಕ್ಕನೇ, ನೇ ನಿನಗೆ ತಿಕ ಮಕ ತೊಳೆದ್ನಲ್ಲ ಅದಕ್ಕನೇ, ಅದಕ್ಕೆ ನಿನಗೆ ತಿಕ ಮಕ ಉರಿ ಎತ್ಕೊಳ್ಳೋದು ನಿನಗೆ. ಅಯ್ಯೋ ನೀನು ಹೇಗೆ ತೆಗಿ ಇಷ್ಟು ಬೆಂಕಿ ಕಂದರು, ನಿನ್ನ ಮಾನಕ್ಕೆ ಇಷ್ಟು ಬೆಂಕಿ ಕಂದರು, ಏನೇ ಕೇಡ್ ಬಂದಿರೋದು ಕೇಡ್ಗಾಲ್ ಮುಂಡೆ? ಯಾಕೆ ನನ್ನ ಮಗಿನ ನಾನು ನಿನ್ನ ದೂರ ಮಾಡ್ತಿದೀಯೇ? ನಿನ್ಗೆ ಒಳ್ಳೇದಾದದ್ನೆ, ನಿನಗೆ ಒಳ್ಳೇದಾತದ. ಅಯ್ಯೋ ತೊಡ್ಗಾಲ್ ಮುಂಡೆ, ಓಡಿತೀನಿ ಬರ್ಲಲ್ಲಿ ಬರ್ಲ ಕಿತ್ತೋಗಂಗೆ. ಅಯ್ಯ ಕಿತ್ತೋದ್ ಗುರ್ಸಟಿ, ಏನ್ ನೋಡ್ತಾ ನೋಡ್ತಾ ಏನ್ ಹೆಚ್ಚಾಗಿ ಆಡ್ತಿದ್ಯಾ ಯಾಕೆ? ಯಾಕಂಗ ನಿನ್ ಮಗಳನ್ನ ಬಾಂದಿದ್ನ ಇಲ್ಲಿ ಬಂದವಳೆ ಕಣ್ಣೆ, ಅವ್ರ ಅಪ್ಪನ ಮನೆಗೆ ಅವಳು, ಅವ್ರ ಅಪ್ಪನ ಜೊತೆ ಅವಳೆ ಕಣ್ಣೆ. ಇರ್ಸ್ಕೊಳ್ಳಿ ನೀನು ಅಂತೇಳಿ ಈಗಲೂ ಇರ್ಸ್ಕಡೆ. ಈಗ ಯಾರನ್ನೇ ಬೇಡ ಅಂದರು, ಈಗ ಬೇಡ ಅಂತ ಕಾಲ್ ಕಟ್ಟಿದ್ರ ಕೈ ಕಟ್ಟಿದ್ರ ನೀನ ಇರ್ಸ್ಕೊಬೇಡ ಕಣವ ಅನ್ಬಿಟ್ಟು ಇರ್ಸ್ಕೊ, ಈಗಲೂ ಕರ್ಕೊಂಡೋಗಿ ಇರ್ಸ್ಕೊ. ಏನು ಇಟ್ಟು ಜಾಸ್ತಿ ಆಗೈತೆ ನನ್ನ ಮನೇಲಿ. ಅಯ್ಯ ನಿನ್ನೆ ಹೇಗೆ ತೆಗಿ ಎಷ್ಟು ಬೇಕೀಕ ಇದಕ್ಕೆ ಬೊಗಳಿ ನೀನು ಬಾಯಿ ಬಂದಂಗೆ ಬೊಗಳು ಬರಲ್ ತಕೊಂಡ್ಬಿಡ್ತೀನಿ ಲೋಪರ್ ಗುರ್ಸಟಿ. ಇವಳು ಹೋಗಿ ಹೋಗು ಊರು ಸುರ ಸುತ್ತಕ್ಕೆ ಅಂತ ಹೇಳಿದೆ ನಾನು. ಊರು ಸುತ್ಕೊಂಡು ನಿಂತ್ಕೊ 2 ತಿಂಗಳು 3 ತಿಂಗಳು ಅಂತ ಹೇಳಿದೆ. ಇವಳು ಹೋದ್ರು ಕಾಯ್ಕ ಕುತ್ಕೋಬೇಕಾಗಿತ್ತು ಕೈ ಮುಕ್ಕೊಂಡು, ನೀನೇ ನನ್ನ ದೇವತೆ ಅನ್ಕೊಂಡು. ಅಯ್ಯ ನಿನ್ನೆ ಹೇಗೆ ತೆಗಿ ಇಷ್ಟು ಬೆಂಕಿ ಇಳಿಸ್ಬಿಡ್ತೀನಿ ಸರಿಯಾಗಿ ಮರ್ವದಿಯ ನಿನಗೆ. ಇಳಿಸ್ತೀನಿ ನೋಡಿದೀಯ ಕಟ್ಟಿದೀಯ ಬರ್ಲ್ ತಗೊಂಡ್ಬಿಡ್ತೀನಿ ನಾನು ನೋಡಗಂಟ್ ನೋಡಿ ನಿನ್ನ. ಏನೇ ನನ್ ಕುಟೇನ ನೀನು ಜಿದ್ದ ಜಿದ್ದಿ ನಡ್ಸೋದು ನೀನು? ನಿನ್ನ ಮಾನಕ್ ಬೆಂಕಿ ಕ. ಅಯ್ಯೋ ಹೋಗು, ನೀನು ಉದ್ದಾರ ಐತಿಲ್ಲ ಹೇಳ್ಕೊಡ್ತೀನಿ ನಿನ್ನ. ಮನೆ ತೊಡ್ಸ್ಬಿಟ್ಲದ ತೊಡಗಾಲ್ ಮುಂಡೆ, ತೊಡಗಾಲಿ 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 ಕರ ಹೇಳು ಲೋಪರ್ ಗುಡ್ಸಟಿ.
ಮಾತ್ಗೆ ತಡ ಸರಿಯಾಗಿ ಇಳಿಸ್ಬಿಡ್ತೀನಿ ನಾನು. ಸುದ್ದಿ ಬಂದ್ರೆ, ನಾನು ಹಾದಿ ಬಂದ್ರೆ. ಏ, ನಿನ್ನ ಎದೆ ಮೇಲೆ ನಾನು ಲೋಪರ್ ಮುಂಡೆ, ಎಷ್ಟು ದಿವಸ ಮಾಡ್ಸಕ್ಕಾಗಿದ್ದೀನಿ? ಮಾಡಿದಳಂತೆ ಮಾಡಿದಳು. ನಡ ಮುರಿದೋದಾಗ ನೀನು ನಡ ಮುರ್ಕ ಕೂತಿದಾಗ ನಾನು ಮಾಡಿದ ಕಣ್ಣೆ. ಕುಡ್ರ ಮೇಲೆ ಹೋಗ್ಬೇಕಾದ್ರೆ ಬಿದ್ದಿ ನಡ ಮುರ್ಕ ಕೂತಿದ್ದಲ್ಲ, ನಾನು ಮಾಡ್ದೆ. ಇನ್ಯಾರನೇ ಮಾಡಕ್ ಬಂದಿದ್ರು? ಇನ್ಯಾರು ಮಾಡಕ್ ಬಂದಿದ್ರು? ನಾನು ಮಾಡ್ದಾನೆ. ನಾಚಿಕಾಯ್ಕಿಲ್ವಾ? ಮಾನ ಮರೋದಿಲ್ವಾ? ಬೊಗಳ್ತಾ ಇದೆಯಲ್ಲ ಹಿಂಗೆ, ಮಾನ ಮರೋದಿಲ್ಲ ನಿನಗೆ? ಎಷ್ಟನೇ ಮಾತಾಡಿ ನೀನು? ಎಷ್ಟು ಮಾತಾಡಿಯ ನೀನು? ಬರ್ಲಿ ಸುಮ್ಕೆ ನನ್ನ ಮಗ, ಒಪ್ಪಿಸ್ತೀನಿ ಸುಮ್ಕಿರ್ನೆ ನನ್ನ ಮಗನಿಗೆ. ಲೋಪರ್ ನನ್ನ ಮಗನೇ, ನಾ ಕಿವಿ ಕೊಡಕ್ಕೆ ಇಲ್ಲಿ ಮನೆ ತಗೊಂತ ಉಗಿತೀನಿ ಸುಮ್ಕಿರ್ನೆ. ಇರ್ಸ್ ಕಡೆ ಕರ್ಕೊಂಡೋಗಿ ನಿನ್ನ ಮಗಳನ್ನ ಈಗಲೇ, ಈಗ ಸಣ್ಣದಲ್ಲೇ ಕರ್ಕೊಂಡೋಗಿ ಇರ್ಸ್ ಕಡೆಗೆ. ಯಾರನ್ನೇ ಬೇಡ ಅಂತಿದ್ದರು, ಯಾರನ್ನೇ ಬೇಡ ಅಂತ ಹಿಡ್ಕೊ ಕೂತಿದ್ದರು, ಹಿಡ್ಕೊ ಕೂತಿದಾರನೆ, ಬೇಡ ಅಂತ ಹಿಡ್ಕೊ ಕೂತಿದಾರನೆ. ಯಾಕೆ ನಂಗೆ ಅಡಿಯ ನೀನು? ಅಯ್ಯೋ ಮಾರ್ಕೆಟ್ ಗುರ್ಸಟ್ಟಿ, ನಿನ್ಗೆ ಏನೇ ಕೇಡ್ ಬಂದಿರೋದು? ಕೇಡ್ ಬಂದೊಳಂಗೆ ಅತ್ತಿಯಲ್ಲಿ ನೀನು ಕೇಡ್ ಬಂದೊಳಂಗೆ ಹೋಗೋರೋಗ ಬಂದಿದ್ದದ, ಓದ್ಕೊಂಡು ಹೋಗೋರೋಗ ಬಂದಿದ್ದದ? ಏನಾಗ ಬಗಳಿಯ ನೀನು? ಯಾಕೆ ಮಾತಾಡ್ಬೇಕು ನೀನು? ಏ ಓಡೇಣೆ ಓಡೇಣೆ ಓಡೆ ಮರಿಯಾಳಿ, ಓಡೆ ಮರಿಯಾಳಿ. ನನ್ನ ಗಂಡನ್ಗೆ ಹಂಗೆ ಮಾಡಿ ಮನೆ ಮದುವೆ ಮಾಡ್ದೆ, ಇನ್ನೊಂದ ಇನ್ನೊಬ್ಳು ತಂದು ಕಟ್ಟಿದೆ. ಕಟ್ಬಿಟ್ಟು ಮಳ್ಳಿ ಹಂಗೆ ಆಡ್ತಿದ್ಯಲ್ನೇ? ನೀನು ಹಳ್ಳಿ ನಿನ್ನ ಮಗಳತ್ತೆ ಯಾವಾಗಲೂ ನಿನ್ನ ಹಳ್ಳಿ ಮೈನ್ ತಿನ್ಕೊಂಡಳು. ನಿನ್ನ ಹಳಿ ಮೈನ ಯಾವಾಗ ತಿನ್ಕೊಂಡು ಬಾಯ್ ಹೊಡ್ಕೊಂಡಳ್ನೆ? ನಿನ್ನ ಹಳಿ ಮೈನ್ ತಿನ್ಕೊಳ, ನಿನ್ನ ಹಳಿ ಮೈನ್ಗೆ ಒಬ್ಬ ಹಾಗೆ ಬರ್ದಾಗ, ನಿನ್ನ ಹಳಿ ಮೈನ್ಗೆ ಆಕ್ಸಿಡೆಂಟ್ ಆಗ ಏನಾರ ಆಗಿ ನಿಗದ್ಕಳ ನಿನ್ನ ಮಗಳು. ಇವತ್ತು ನಾನು ಹೆಂಗೆ ಗಂಡನ್ನ ಇದ್ದು ಇಲ್ದದ ನಂಗೆ ಬದುಕ್ತಾ ಇದ್ದಾನೋ, ಹಂಗೆ ನಿನ್ನ ಮಗಳು ಯಾವಾಗಲೂ ಗಂಡನ ತಿನ್ಕೊಂಡಳು, ಯಾವಾಗ ಮುಂಡೆ ಆದಳು. ಅಯ್ಯೋ ಲೋಪರ್ ಗುರ್ಸಟಿ, ನನ್ನ ಮಗಳ ಬಗ್ಗೆನೇ ಮಾತಾಡಿನಿ, ನನ್ನ ಮಗಳು ಸಾಪ್ ಹಾಕಿನಿ. ಎಷ್ಟು ದಿವಸ ಕರ್ದು ಬೌನ್ಸಿದ್ದೆ ನೀನು ಅದಕ್ಕೆ ನಾದ್ನಿ ಅಂತ? ನನ್ನ ನಾದ್ನಿ ಅನ್ಬಿಟ್ಟು ಇರೋಳೊಬ್ಳು ನಾದ್ನಿ ಅನ್ಬಿಟ್ಟು ಕರ್ದಿ ಬೌನ್ಸಿದ ಗುರ್ಸಟ್ಟಿ. ಯಾಕಂದ್ರೆ ನನ್ನ ಮಗಳ ಬಗ್ಗೆ ಹಂಗಾಡಿಯ ನೀನು? ಅಯ್ಯೋ ನೀನು ಭಾಳ ಹಾಳಾಗ, ಇನ್ನೂ ಹಾಳು ಬಿದ್ದೋಗ. ನನ್ನ ಮಗಳ ಬಗ್ಗೆ ಯಾಕೆ ಮಾತಾಡಿಯ ನೀನು? ನನ್ನ ಮಗಳ ಬಗ್ಗೆ ಏನೇ ಮಾತಾಡೋದು ನೀನು? ತತ್ತೀನಿ ಬರ್ಲ ಮುಂಡೆ, ಲೋಪರ್ ಮುಂಡೆ. ಬರ್ಲಿ ಸುಮ್ಕಿನ ನೀನು, ಬರ್ಲಿ ಅವನು ನನ್ನ ಮಗ. ಹೇಳ್ಕೊಟ್ಟಿದ್ನ ಕೇಳ್ತೀನಿ. ಹೇಳ್ಕೊಡಕ್ ಹೋಗಿದ್ದೆ ನಾನು ಕಟ್ಕೊ ಇನ್ನೊಬ್ಳನ್ನ ಅಂತ ಕಟ್ಕೊಂಡು ಆಳ್ಸೋತ್ ಹೇಳ್ಕೊಡಕ್ ಹೋಗಿದ್ದೆ. ನೇ ನಿನ್ ಬಾಯಿ ಗುಳ ಸೂರ್ಯ, ನೀನು ಬರ್ಬಾರ್ ಬಂದೋಗ, ನೀನು ಹ್ಯಾಕ್ ಕೊಟ್ಟೋಗ. ಈಗ ಬೊಗಲ್ ಬೇಡಕರ ಮುಂಡೆ, ಇಲ್ದೋದ್ರೆ ಬೊಗಲ್ ಬೇಡ ನೀನು. ನಿನ್ನ ಬಾಯಿಗೆ ಬರ್ಬಾರ್ದು ಬಂದ್ಬಿಟ್ಟದು. ಅಲ್ಲ, ನನ್ನ ಮಗಳು ಸುದ್ದಿ ಮಾತಾಡ್ತೀಯಲ್ಲೇ, ಎಷ್ಟು ದಿವಸ ಕರ್ದು ಬೌನ್ಸಿದ್ದೆ ನೀನು ನಾದ್ನಿ ಅಂತಾಡೆ ಕರ್ದಿ ಬೌನ್ಸಿದ್ದೆ ನೀನು ಲೋಪರ್ ಮುಂಡೆ ನೀನು. ಏ ನಿನ್ ಮಗಳು ಹಸಿಯಾ? ನಿನ್ ಮಗಳು ಅದಕ್ಕೆ ಅಂತ ಏನ್ ಕರ್ದಿ ನನ್ನ ಬಾಣಸ್ ಮಾಡಿಕ್ಕಿದ್ಲ? ಓಡೆ ಓಡೆ ಬಾಯಿ ಮುಚ್ಕೊಂಡು ಲೋಪರ್ ಮುಂಡೆ. ನನ್ನ ಮಗಳಿಗೆ ಬುದ್ಧಿ ಹೇಳ್ಬಿಟ್ಟು ಕಳ್ಸೋರು ಸರಿ ಆಯ್ತು ನೀನು ಲೋಪರ್ ಮುಂಡೆ. ನನ್ನ ಕಂಡ್ರೆ ಯಾಕೆ ಅಂಗಡಿಯ ನೀನು ವಿಸಕಕ್ಕಿ? ನಿನ್ಗೆ ಏನೇ ಮಾಡಬಾರ್ದು ಮಾಡಿದೆ ನಾನು? ನಿನ್ ಟೀಕಾ ಮಕ ತೊಳೆದ್ನಲ್ಲ ಅದಕ್ಕೆ, ಟೀಕಾ ಮಕ ತೊಳೆದ್ನಲ್ಲ ನಿನ್ಗೆ ಹತ್ಕ ನಿನ್ಗೆ ಅನ್ನೋದು ನೀನು ಲೋಪರ್ ಮುಂಡೆ. ಹೆಂಗ್ ಮಾತಾಡ್ತಾಳೆ ನೋಡಿ, ಹೆಂಗ್ ಮಾತಾಡ್ತಾಳೆ. ನಾಚಿಕೆ ಮನ ಮರೋದಿಲ್ಲ ನೋಡಿ ನಿನ್ಗೆ. ಗುರ್ಸಟ್ಟಿ, ಇರ್ನೆ ಇರ್ನೆ ಬರ್ತೀನಿ. ಏನ್ ಬರೋಣೆ, ನಾನು ನೋಡ್ತೀನಿ, ನಾನು ನೋಡ್ತೀನಿ. ಹೋಗು ಮಳ್ಳು ಮುಂಡೆ, ಮುದುಕ್ ಮುಂಡೆ, ನಿನಗೆ ಮಾಡ್ತೀನಿ ನಿನ್ಗೆ. ಕಾಲ ಮಟ್ಟ ನಿಂಗೆ ಸರಿಯಾದ ಕೆಲಸನೇ ಕಣೆ ನಾನು ಮಾಡೋದು. ಸುಮ್ಮನೆ ಬಿಟ್ಬಿಡ್ತೀನಿ ಅನ್ಕೊಬಿಟ್ಟಿದ್ದೀನಿ. ಕಮಲಮ್ಮ ಸುಮ್ಮನೆ ಬಿಟ್ಬಿಡ್ತಾಳೆ ಅನ್ಕೊಂಡಿದ್ಯಾ? ನೋಡಿವೆ ಸುಮ್ಕಿರ ಗುರ್ಸಟ್ಟಿ ಗುರ್ಸಟ್ಟಿ ಮಾರ್ಗೆಟ್ಟಿ, ನಿನಗೆ ಸರಿಯಾದ ಕೆಲಸ ಮಾಡ್ತೀನಿ ಸುಮ್ಕಿರ್ನೆ ನಿನ್ಗೆ ಲೋಪರ್ ಮುಂಡೆ. ನಿನ್ಗೆ ಅಂತಿಂತ ಕೆಲಸ ಮಾಡಕ್ಕಿಲ್ಲ, ಮಾಡೋದು ಮಾಡ್ತಾವ. ಸರಿಯಾದ ಕೆಲಸನೇ ಕಣೆ ನಿನಗೆ ಮಾಡೋದು. ಹಾಕಿನೆ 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 ಸಾಕವ, ಹಾಕಿನೆ ಗುರ್ಸಟ್ಟಿ. ಅಯ್ಯೋ ನಿನ್ ಕಣ್ಣಿಗೆ ಹೋಗ, ನನಗೆ ಬರ್ಲ ನೋಡ್ತೀನಿ ನನಗೆ ನೀನು. ನೀನು ಬರ್ಬಾರ್ ಬಂದೋಗ, ನೀನು ಯಾಕೊಟ್ಟೋಗ. ಅಯ್ಯೋ ಅಯ್ಯಪ್ಪ, ಹೇಳ ಕೇಳಲಿಲ್ವಲ್ಲಪ್ಪ.
ಅಯ್ಯೋ, ನನ್ನ ಗಂಡನ್ನು ನನ್ನ ದೂರ ಮಾಡಲು, ಇವತ್ತು ನನ್ನ ಮಗಿನ ದಾರ ದೂರ ಮಾಡ್ಲಲ್ಲವ. ನನ್ನ ಸಾಪ ತಟ್ಟಕ್ಕಿಲ್ವವ, ಬರ್ಬಾರ್ದು ಬರಕ್ಕಿಲ್ವವ. ಅಯ್ಯೋ, ಇವ್ರ್ ಮನೆ ಹಾಳಾಕಿಲ್ವವ. ವಾಡಿತೀನಿ ಕಂಡಿದ್ಯಾ ಬರ್ಲಲ್ಲಿ ಹೆಂಗ್ ಬಿಡ್ತೀನಿ ಅಂತ, ಹೆಂಗ್ ಬಿಡ್ತೀನಿ ಯಾಕಂತ ಕಂಡಿದ್ದೀನಿ ನೀನು. ನಿನ್ ಜನ್ಮಕ್ ಬೆಂಕಿ ಕಣಿನ ಇಳಿಸ್ತೀನಿ ಮರ್ವಾದಿಯ ಗುರ್ಸಾಟಿ ನಿನ್ಗೆ. ಹೆಂಗ್ ಇಳಿಸ್ತೀನಿ ಗೊತ್ತಾ ಲೋಪರ್ ಮುಂಡೆ ನಿನ್ಗೆ? ನನ್ನ ಮಗಳು ಸುದ್ದಿ ಯಾಕನೆ ಎಷ್ಟು ದಿವಸ ಕಾರ್ತಿ ಬಾೌನ್ಸಿದೀನಿ ನೀನು? ಇರೋಳೊಬ್ಳು ನಾದ್ನಿ ಅಂತ ಕರ್ದಿ ಕರ್ದಿ ಬಾೌನ್ಸಿದೀಯ ಗುರ್ಸಾಟಿ ನೀನು. ಏನೇ ಮಾತಾಡಿ ನೀನು? ನಾಚ್ಕಾಯ್ಕೊಂಡು ನಿನ್ ಜನ್ಮಕ್ಕೆ, ಏ ನಿನ್ ಜನ್ಮಕ್ಕೆ ನಾಚ್ಕಾಯ್ಕೋ ಗುರ್ಸಾಟಿ. ಯಾಕೆ ನನ್ನ ಮಗಳು ಸುದ್ದಿ ಮಾತಾಡಿನ ನೀನು? ಯಾಕೆ ಮಾತಾಡಿಯ ನೀನು? ನಿನ್ ಮಾನಕ್ಕೆ ಹೋಗೋಗು. ನಿನ್ ಜನ್ಮಕ್ಕೆ ಬೆಂಕಿ ಕಂದಾರೆ ಯಾರೇ ಮಕ್ಕೋಗ್ದವ್ರು ಕ್ಯಾಕೊಡ್ಸಿ. ಮಾನ್ಗೆಟ್ ಮುಂಡೆ, ಮಾನ್ಗೆಟ್ ಮುಂಡೆ, ಹೋಗೋ ಮುಂಡೆ. ಅಲ್ಲ, ಹೆಂಗ್ ಬಗುಳ್ತಾಳ ನೋಡು. ಅಯ್ಯೋ, ನನ್ಗೆ ಯಾರು ಇಲ್ವಲ್ರಪ್ಪ. ಲಾಭ ಲಾಭ ಬಾಯ್ ಬಡ್ಕೊಳಂಗೆ ಆಯ್ತದಲ್ಲಪ್ಪ. ಬಡ್ಕೊ ಬಡ್ಕೊ ಬಡ್ಕೊ. ನಿನ್ಯಾರು ಗಂಡ ಕೊಟ್ಟು ಬಾಯ್ ಬಿಡ ಕಟಕ ಅಂತ ಹೇಳಿದ್ದು? ನಾನು ಹೇಳಿದ್, ನಾ ಮದುವೆ ಮಾಡಿದ್ ನನಗೆ. ನನ್ನ ಮೇಲೆ ಕನ್ನೆ ನೋಡಿದೆ ನೀನು? ನನ್ನ ಮೇಲೆ ಅನ್ನ ಆಡಿ ಆಡಿ ನನ್ನ ಗಂಡ ಇರೋ ಗಂಟ ಅವನ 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 ಅಂತ ಅವನ ಮೇಲೆ ಮಾತಾಡಿದ್ರು. ಈಗ ನಾನು ಸಾಯ ಗಂಡ ನನ್ನ ಮೇಲೆ ಮಾತಾಡಿನ ನೀನು? ಎಷ್ಟು ದಿವಸ ಇಕ್ಕಿದ್ದೀನಿ ಕರ್ದಿ ಕರ್ದಿ ನೀನು? ಏ ಲೋಪರ್ ಮುಂಡೆ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ಅವತ್ತು ಹೇಳ್ತಾನೆ, ಇವತ್ತು ಹೇಳ್ತಾನೆ. ನನ್ನ ಮನೆಯಾಳ ಬುದ್ಧಿ ನಾನು ಕಲ್ತಿಲ್ಲ ಕಣೆ, ನಾನು ಕಲ್ತಿಲ್ಲ ಕಣೆ ಗುರ್ಸಾಟಿ ನಾನು. ಅನ್ಭವಿಸ್ತೀರಿ ಕಣೆ, ನೀವು ಅನುಭವಿಸ್ತಿದ್ದೀರಿ. ಇವತ್ತು ನಾನು ಎಷ್ಟು ಅಯ್ಯೋ ಅಪ್ಪ ಅಂತ ಎಷ್ಟೊತ್ಮೇಲೆ ಹತ್ತಾನೋ ತಟ್ಟೆ ತರ್ತದೆ. ಅನ್ಭವಿಸಿ ಅನುಭವಿಸ್ತಿದ್ದೀರಿ. ಅಯ್ಯಯ್ಯ, ಸತ್ವಂತೆ ಸತ್ವಂತೆ ಹೇಳ್ಬಿಟ್ಲಲ್ಲ. ಓಣೆ ಬಾಯಿ ಮುಚ್ಕೊಂಡು ಓಣೆ ಓಣೆ ಹೇಗೆ ಯಾರು ಹುಗ್ದರ್ ಕ್ಯಾಕರ್ಸ್ ಮಕ್ಕೆ ಒಂದೊಳೆ ಇಲ್ಲಿ ರಾಗ ಎಳೆಯಕ್ಕೆ ರಾಗವ. ಇನ್ನೊಂದ್ಸತಿ ನಾನು ಸುದ್ದಿಗಿದ್ದಿ ಬಂದ್ ನೋಡ ನಿನ್ಗೆ ಮಾಡ್ಕೊಟ್ಟ. ಇವತ್ತು ಹೊಡೆದಿರೋದಲ್ಲ. ಬೀಳ್ತವೆ ನೋಡಿದಿ, ಕಂಡಿದಿ ಹೆಂಗ್ ಬೀಳ್ತವೆ ಅಂತ. ನಿನ್ ಜನ್ಮಕ್ ಬೆಂಕಿ ಆಡ್ತಾಳೆ ಹಾಟ್ವಾ ಮಾನ್ಗೆಟ್ ಮುಂಡೆ. ನಿನ್ ಬಾಯಿಗೆ ಮುಣ್ಸರಿಯ ಹೋಗೋ ಮುಂಡೆ. ಈ ಕಿರಿ ಸೊಸೆ ಕುಡ್ಸಿರ್ಕೊಂಡು ಅವತಾರ ಆಡ್ತಿದ್ದೀನಿ ನೋಡ. ನಿನ್ ಪರಿಸ್ಥಿತಿ ಹೆಂಗಾಯ್ತು? ನನಗೆ ಬಡ್ದಲ್ನೇ ನೀನು. ನಿನ್ ಕೈ ಕಾಲು ಸೇದಾಗ ಹೋಗು ಮುಂಡೆ, ನಿನ್ ಉದ್ಧಾರ ಅದೀಯ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.